ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ನಾನು ಇವತ್ತು ನಿಮ್ಮ ಜೊತೆ ಇನ್ನೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವ್ಲಾಗು ಭಾನುವಾರ ಹಾಗೂ ಸೋಮವಾರದ ವ್ಲಾಗ್ ಆಗಿರುತ್ತೆ. ಏನಪ್ಪ ಅಂದರೆ, ಇದು ನಮ್ಮ ಮನೆ ಮುಂದೆ ನೆಟ್ಕೊಂಡಿದ್ದೀನಲ್ಲ ದಾಸವಾಳ ಗಿಡ, ಅದು ತುಂಬಾ ಹೂವು ಎಲ್ಲ ರೋಗ ರೋಗ ಟೈಪ್ ಆಗ್ತಾಯಿತ್ತು. ಅಂದರೆ ಸಖತ್ತು ಹುಳ ಆಗಿಬಿಟ್ಟಿತ್ತು. ಬಟ್ ನನಗೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ನನಗೆ ಗೊತ್ತಿರೋಂಥ ಮೆಡಿಷನ್ ಅಂತೂ ನಾನು ಯೂಸ್ ಮಾಡಿದ್ದೀನಿ. ಅದರಿಂದ ಏನಾದರೂ ವರ್ಕ್ ಆಗುತ್ತಾ ಇಲ್ವೋ ನೋಡೋಣ ಅಂತೇಳಿ, ಅಂದರೆ ಮಾಮೂಲಿ ಇರುವೆ ಪೌಡ್ರು ಸಿಗುತ್ತಲ್ಲ, ಸೊ ಅದನ್ನು ಸ್ವಲ್ಪ ಗಂಜಲದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹುಳಗಳಿಗೆಲ್ಲ ಸ್ಪ್ರೇ ಮಾಡ್ತಾಯಿದ್ದೆ. ಅಂದರೆ ಫ್ಲವರ್ ಬಿಟ್ಟಿರುತ್ತಲ್ಲ, ಸೊ ಮೊಗ್ಗು ಎಲೆಗಳಿಗೆಲ್ಲ ಏನೂ ಆಗಿಲ್ಲ ಹುಳ, ಬಟ್ ಆ ಫ್ಲವರ್ ಬಿಡೋ ಜಾಗ ಮೊಗ್ಗು ಆ ಥರ ಪ್ಲೇಸಲ್ಲೆಲ್ಲ ಸಖತ್ತು ಹುಳ ಆಗಿಬಿಟ್ಟಿದೆ. ಸೊ ಮಳೆ ಹುಯ್ದರೆ ಸರಿ ಹೋಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಈಗ ಬಿಸಿಲಿರೋದ್ರಿಂದ ಹೂವು ಹೂವುಗಳಿಗೆಲ್ಲ ಸಿಕ್ಕಾಪಟ್ಟೆ ರೋಗ ಟೈಪ್ ಆಗೋಗ್ಬಿಟ್ಟಿದೆ. ಸೊ ಹಂಗಾಗಿ ನೋಡೋಣ, ಇದೊಂದು ಮೆಡಿಷನ್ನು ಹಾಕೋಣ ಅಂತೇಳಿ ಪ್ರಯತ್ನ ಮಾಡಬೇಕಲ್ವ ಏನಾದ್ರೂ, ಇಲ್ಲ ಹಾಗೆ ಬಿಟ್ಟರೆ ತುಂಬಾ ಹುಳ ಆಗೋಗುತ್ತೆ. ಹಂಗಾಗಿ ನೋಡೋಣ, ಇದೊಂದು ಮೆಡಿಷನ್ ಹಾಕಿ ನೋಡೋಣ ಅಂತೇಳಿ ನಾವು ಹೇಗೂ ಹೂವು ಕುಯ್ತಾ ಇದ್ದೆ. ಸೊ ಭಾನುವಾರ ಸಂಜೆ ಆವಾಗ ಇದೊಂದು ಹಾಕಿ ನೋಡೋಣ ಮೆಡಿಷನ್ ಅಂತೇಳಿ ಗಂಜಲಕ್ಕೆ ಸ್ವಲ್ಪ ಅದೇ ಈರುಳ್ಳಿ ಇತ್ತು, ಸಾರಿ ಇರುವೆ ಪುಡಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾಯಿದ್ದೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಅನ್ಸ್ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಇನ್ನು ಹುಳ ಯಾವ ರೀತಿಯ ಮೊಗ್ಗಿಗೆಲ್ಲ ಹೂವು ಹುಳ ಆಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಸಿಕ್ಕಾಪಟ್ಟೆ ಹುಳ ಜಾಸ್ತಿ ಆಗಿಬಿಟ್ಟಿದೆ. ಹೊಸ್ದಾಗಿ ಬಿಡ್ತಾ ಇರೋ ಮೊಗ್ಗುಗೂ ಕೂಡ ಹುಳ ಜಾಸ್ತಿ ಆಗಿಬಿಟ್ಟಿದೆ. ನೋಡಿದ್ರೇ ಬೇಜಾರಾಗ್ತಿತ್ತು. ಇನ್ನು ಅದ್ರ ಪಕ್ಕದಲ್ಲಿ ಇದ್ದಿದ್ದ ಸಣ್ಣ ಗಿಡಕ್ಕೂ ಕೂಡ ಅದೇ ರೀತಿ ರೋಗ ಆದಂಗೆ ಆಗ್ಬಿಟ್ಟಿತ್ತು, ಹುಳ ಆದಂಗೆ. ಹಂಗಾಗಿ ನನ್ನ ಕಡೆಯಿಂದ ಯಾವ್ದಾದ್ರು ಒಂದು ಮೆಡಿಷನ್ ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಅದರಲ್ಲಿ ಏನಾದರೂ ಕಮ್ಮಿ ಆದರೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ನೀವು ಕೂಡ ಗಿಡ ಯಾರಾದ್ರು ನೆಟ್ಕೊಂಡಿರೋರಿದ್ದರೆ ಯೂಸ್ ಮಾಡ್ಬೋದು. ಇನ್ನು ಹಾಗೆ ಸಾಯಂಕಾಲಕ್ಕೆ
ನಿಮಗೂ ತೋರಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಸಿಂಪಲ್ ಚಿಕನ್ ಗ್ರೇವಿ, ಹಾಗೆ ಸಿಂಪಲ್ ಅಂದರೆ no sauce egg fried rice ಮಾಡ್ತಾಯಿದ್ದೀನಿ. ಸೊ ನೋಡಿ, ಸಿಂಪಲ್ಲಾಗಿ ಒಂದು ಹಾಫ್ ಆ್ಯನ್ ಅವರಲ್ಲಿ ಎರಡು ಮುಗ್ದೋಗುತ್ತೆ. ಮೊದಲು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಆ ಎಣ್ಣೆಗೆ ಹಸಿಮೆಣ್ಸಿನ್ಕಾಯಿ, ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾದ್ಬಿಟ್ಟಿತ್ತು. ಸೊ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಡು, ನಾನೀಗೊಂದು ಅರ್ಧ ಕೆ ಜಿ ಚಿಕನಿಗೆ ಮಾಡ್ತಾಯಿರೋದು. ಸೊ ಚಿಕನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಕೊಟ್ಕೊಂಡು ಅದಕ್ಕೆ ಸ್ವಲ್ಪ ಆವಾಗಲೇ ಉಪ್ಪು ಹಾಕ್ಬಿಡ್ಬೇಕು. ಆವಾಗಲೇ ಉಪ್ಪು ಹಾಕಿದ್ರೆ ಚಿಕನ್ನು ಕೂಡ ಉಪ್ಪು ಹಿಡಿಯುತ್ತೆ, ರುಚಿ ಚೆನ್ನಾಗಾಗುತ್ತೆ. ಸೊ ಆಫ್ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಸೊ ಸ್ವಲ್ಪ ಹೊತ್ತು ಬೇಯಿಸಿದ ನಂತರ ನೋಡಿ ಈ ರೀತಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಈ ರೀತಿ ಎಣ್ಣೆ ಬಿಟ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಪೇಸ್ಟ್ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಸ್ವಲ್ಪ ಟೊಮೊಟೊ, ಒಂದೇ ಒಂದು ಸಣ್ಣ ಟೊಮೊಟೊ ಸಾಕು, ಹಾಕ್ಕೊಂಡು ಅದು ಹಾಕ್ಕೊಬೇಕು. ಇನ್ನು ನೆಕ್ಸ್ಟು ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಇದೆರಡನ್ನೂ ಕೂಡ ಹಾಕ್ಕೋಬೇಕು. ಹೆಚ್ಚು ಹಾಕೊಳ್ಳೋದ್ರಿಂದ ಒಳ್ಳೆ ಘಮನೂ ಕೊಡುತ್ತೆ, ಒಳ್ಳೆ ಟೇಸ್ಟು ಅಂತ ಅನ್ಸ್ ಟೇಸ್ಟು ಕೊಡುತ್ತೆ. ಸೊ ಅದ್ರ ಜೊತೆಗೆ ಹಾಗೆ ಸ್ವಲ್ಪ ಟೊಮೊಟೊ ಪ್ಯೂರಿ ಕೂಡ ಮಾಡಿಟ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಟೊಮೊಟೊ ಪ್ಯೂರಿ ಹಾಕಿದ್ರೆ. ಒಂದೆರಡು ಟೇಬಲ್ ಸ್ಪೂನಷ್ಟು ಟೊಮೊಟೊ ಪ್ಯೂರಿ ಇದಿಷ್ಟನ್ನು ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಟೊಮೊಟೊ ಕೂಡ ಎಲ್ಲನೂ ನಾವು ಹೆಚ್ಚಾಕಿರ್ತೀವಲ್ಲ, ಆ ಟೊಮೊಟೊ ಕೂಡ ಎಲ್ಲನೂ ನೀಟಾಗಿ ಫ್ರೈ ಆಗಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೋಬೇಕು. ಹಾಗೆ ಇನ್ನೊಂದು ಒಂದು ಒಂದು ಇನ್ನೊಂದೂವರೆ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೋಬೇಕು. ಹಾಗೆ ನಾನು ಇಲ್ಲಿ ಆಚಿ ಚಿಕನ್ ಮಸಾಲ ಬಳಸಿದ್ದೀನಿ. ನಿಮ್ಗೆ ಯಾವುದು ಅವೈಲೇಬಲ್ ಇರುತ್ತೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಂಗೆ ಆಚಿ ಚಿಕನ್ ಮಸಾಲಾನೇ ಕಂಫರ್ಟಬಲ್ ಅನಿಸಿದ್ದು, ಇಷ್ಟ ಆಗಿದ್ದು ಟೇಸ್ಟ್ ವೈಸ್ ಕೂಡ. ಸೊ ಹಂಗಾಗಿ ನಾನು ಇದನ್ನು ಬಳಸ್ಕೊತಾ ಇದ್ದೀನಿ. ಇನ್ನು ಅದನ್ನು ಪ್ಲೇಟ್ ಮುಚ್ಚಿ ಒಂದು ಫಿಫ್ಟೀನ್ ಮಿನಿಟ್ಸು ಬೇಯಕ್ಕೆ ಬಿಡ್ ಬೇಯಲಿಕ್ಕೆ ಬಿಡಬೇಕು. ಸೊ ಈಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ಅದು ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಅನ್ನದ ಜೊತೆ ಸಾಂಬಾರು ಸಾರಿ ಅನ್ನದ ಜೊತೆ ಮುದ್ದೆ ಜೊತೆ ಹಾಗೆ ಇದ್ರ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೂ. ಇನ್ನು ಫೈನಲಿ ಅದು ಬೆಂದಾದಮೇಲೆ ಗ್ಯಾಸ್ನ ಆಫ್ ಮಾಡಿಕೊಂಡು ಅದಕ್ಕೆ ಒಂದು ಹಾಫ್ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಸಿಂಪಲ್ ಚಿಕನ್ ಗ್ರೇವಿ ಸೂಪರಾಗಿ ರೆಡಿಯಾಗುತ್ತೆ. ನಾನಿವತ್ತು ನನ್ನ ಹಸ್ಬೆಂಡಿಗೆ ಮುದ್ದೆಗೋಸ್ಕರ ರೆಡಿ ಮಾಡಿದ್ದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಸೂಪರ್ಬಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಇನ್ನು ಹಾಗೆ ಇವು ಅದ್ರ ಜೊತೆಗೆ ಫ್ರೈಡ್ ರೈಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ, ಹಂಗಾಗಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ನಾನೊಂದು ಐದು ಮೊಟ್ಟೆ ಯೂಸ್ ಮಾಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೋದು, ಮೊಟ್ಟೆ ಹಾಕಿದಷ್ಟು ಚೆನ್ನಾಗಿರುತ್ತೆ. ಸೊ ಮತ್ತು ಅದೇ ಬಾಣಲಿಗೆ ಮೊಟ್ಟೆ ಹುರ್ಕೊಂಡು ಎತ್ತಿಟ್ಕೊಂಡು ಅದೇ ಬಾಣಲಿಗೆನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣಸು ಹಾಗೆ ಈರುಳ್ಳಿ ಇದಿಷ್ಟೂ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ನೆಕ್ಸ್ಟ್ ಅದಕ್ಕೆ ಟೊಮೊಟೊ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಒಂದು ಸಣ್ಣ ಟೊಮೊಟೊ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಅದ್ರ ಜೊತೆಗೇ ಶುಂಠಿ ಬೆಳ್ಳುಳ್ಳಿ ಹಾಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಇದಿಷ್ಟನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಟೊಮೊಟೊ ಹಾಗೆ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿಂದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ನೆಕ್ಸ್ಟು ಹುರ್ಕೊಂಡಿದ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಟೊಮೊಟೊ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ. ಸೊ ಚಿಕನ್ ಗ್ರೇವಿಗೂ ಆಗುತ್ತೆ ಅಂತೇಳಿ ಎರಡಕ್ಕೂ ಸೇರಿಸಿ ರುಬ್ಬಿಟ್ಕೊಂಡಿದ್ದೆ. ಸೊ ಅದಕ್ಕೊಂದು ಸ್ವಲ್ಪ ಹಾಕಿ ಇನ್ನು ಇದಕ್ಕೂ ಕೂಡ ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ ಕ್ಯಾರೆಟ್ ತುರಿ. ಈ ಕ್ಯಾರೆಟ್ ತುರಿ ಹಾಕಿದ್ರೆ ಮೊಟ್ಟೆ ಫ್ರೈಡ್ ರೈಸು ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ, ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಅದಕ್ಕೆ ಹುರಿದಿಟ್ಕೊಂಡಿರೋ ಅಂಥ ಮೊಟ್ಟೆ ಕೂಡ ಹುರ್ದು ಎತ್ತಿಟ್ಕೊಂಡಿದ್ನಲ್ಲ, ಆ ಮೊಟ್ಟೆ ಕೂಡ ಆ್ಯಡ್ ಮಾಡಿಕೊಂಡು ಆಮೇಲೆ ಅದಕ್ಕೆ ರೈಸ್ ಸೇರಿಸ್ಕೊಂಡೆ. ಇನ್ನು ರೈಸ್ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು ಒಂದು ಸ್ಪೂನಷ್ಟು, ನಿಮ್ಮ ಖಾರಕ್ಕೆ ಅನುಸಾರವಾಗಿ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನೆಕ್ಸ್ಟು ಸ್ವಲ್ಪ ಫ್ರೈಡ್ ರೈಸ್ ಪೌಡ್ರು ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ no problem, fried rice powder ಸೇರಿಸದೆ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಫ್ರೈಡ್ ರೈಸ್ ಪೌಡ್ರು ಸಿಗುತ್ತೆ ಅಂಗಡಿಗಳಲ್ಲಿ, ಸೊ ಅದನ್ನು ತೊಗೊಂಬಂದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಅದಕ್ಕೇ ಸ್ವಲ್ಪ ಪೌಡ್ರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಮೇಲೆ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಅನ್ನ ಎಲ್ಲ ಬೆರೆಯೋ ಥರ ಮಿಕ್ಸ್ ಕೊಟ್ಕೊಂಡ್ರೆ ಸೂಪರಾಗಿರೋ ಎಗ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಹಾಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಇನ್ನೂ ಕೂಡ ಸೂಪರ್ಬಾಗಿ ಕಾಣುತ್ತೆ. ಸೂಪರ್ ಟೇಸ್ಟಿಯಾಗಿತ್ತು. ನನ್ನ ಹಸ್ಬೆಂಡ್ ಸೂಪರಾಗಿದೆ ಅಂತ ಹೇಳಿದ್ರು, ಚೆನ್ನಾಗಾಗಿತ್ತು. ನೀವು ಟ್ರೈ ಮಾಡಿ. ಇನ್ನು ಹಾಗೆ ಇದು ಸೋಮವಾರದ ಬೆಳಗಿನ ದಿನದ ವ್ಲಾಗ್ ಆಗಿರುತ್ತೆ. ನಾನು ಹೊಸ್ಲಿಗೆ ಹಾಗೆ ಬಾಗಿಲಿಗೆ ಯಾವ ರೀತಿ ರಂಗೋಲಿ ಬಿಡಿಸ್ಕೊಂಡಿದ್ದೆ ಅಂತ ಸಣ್ಣದಾಗಿ ಒಂದು ವಿಡಿಯೋಗಳು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇದು ಯಾವ ರೀತಿ ಬಿಡಿಸಿದ್ದೆ ಅಂತೇಳಿ ನೋಡ್ಕೊಂಬನ್ನಿ. ಇನ್ನು ಸೋಮವಾರದ ದಿನ ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ. ಸೊ ಇಡ್ಲಿ ಮಾತ್ರ ತುಂಬಾ ಸಾಫ್ಟಾಗಿ ಬಂದಿದ್ದು, ಒಳ್ಳೆ ಹೂವು ಥರ ಬಂದಿದ್ದು. ಅಂದರೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಹದ ಎಲ್ಲ ಕರೆಕ್ಟಾಗಿ ಹಾಕಿದ್ರೆ ಇಡ್ಲಿ ಚಳಿಗಾಲದಲ್ಲಾಗಲಿ ಬೇಸಿಗೆಗಾಲದಲ್ಲಾಗಲಿ ಮಳೆಗಾಲದಲ್ಲಾಗಲಿ ಯಾವುದೇ ಟೈಮಲ್ಲಾದ್ರೂ ಒಂದೇ ಥರನೇ ಬರುತ್ತೆ ಇಡ್ಲಿ ಮಾತ್ರ. ನಾನು ಯಾವಾಗ ಇಡ್ಲಿಗೆ ಹಾಕಿದ್ರು ದೋಸೆಗೆ ಹಾಕಿದ್ರು ಹಿಟ್ಟು ಮಾತ್ರ ಚೆನ್ನಾಗಿ ಉಬ್ಬಿ ಬರುತ್ತೆ.
ಸೊ ಇಡ್ಲಿ ಕೂಡ ಚೆನ್ನಾಗಾಗಿತ್ತು. ಸೊ ಅದಕ್ಕೆ ಇಡ್ಲಿಗೆ ಸೈಡ್ ಡಿಶಾಗಿ ಕಡಲೆಕಾಳು ಹಾಗೆ ಬಟಾಣಿ ಕಾಳು, ಆಲೂಗೆಡ್ಡೆ ಮತ್ತು ಮುಳ್ಗಾಯಿ ಹಾಕಿ ಹುಳಿ ಸಾಂಬಾರು ಮಾಡಿದ್ದೆ. ಸೊ ಅದೇ ಸಾಂಬಾರು ಕೂಡ ಇತ್ತು. ಇನ್ನು ನನ್ನ ಹಸ್ಬೆಂಡು ಇಡ್ಲಿ ಮಾಡ್ತಿದ್ಯಾ ಅಂದರೆ ಆ ಸಾಂಬಾರು ಜೊತೆ ಸ್ವಲ್ಪ ಚಟ್ನಿನೂ ಮಾಡಿಬಿಡು, ಚೆನ್ನಾಗಿರುತ್ತೆ ಅಂತ ಅಂದರು. ಸೊ ಹಂಗಾಗಿ ಅದಕ್ಕೆ ಶೇಂಗಾ ಬೀಜದ ಚಟ್ನಿ ಕೂಡ ಮಾಡಿದೆ, ಚೆನ್ನಾಗಾಗಿತ್ತು ಚಟ್ನಿ ಕೂಡ. ಇನ್ನು ನನ್ನ ಹಸ್ಬೆಂಡಿಗೆ ಒಂದು ಬಾಕ್ಸು, ಆ ಬಾಕ್ಸು ಸ್ವಲ್ಪ ಚೆನ್ನಾಗಿದೆ, ಬಟ್ ಮುತ್ತಲು ಸ್ವಲ್ಪ ಲೂಸ್ ಇದೆ. ಸೊ ಹಂಗಾಗಿ ಆ ಬಾಕ್ಸ್ ಹಾಕಿ ಆ ಬಾಕ್ಸಿಗೆ ಎಕ್ಸ್ಟ್ರಾ ಒಂದು ಕವರ್ ಕೂಡ ಕಟ್ಟಿ ಇದು ಮಾಡ್ತೀನಿ. ಸೊ ಇನ್ನು ಕವರೆಲ್ಲ ನಾನು ಏನಾದರೂ ಸಾಮಾನು ತಂದಾಗ ಎಸೆಯೋಕೆ ಹೋಗಲ್ಲ, ಒಂದು ಬಟ್ಟೆ ಬ್ಯಾಗ್ನಲ್ಲಿ ಅಡುಗೆ ಮನೆಯಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಊಟ ಕಟ್ಟೋಕ್ಕೆ ನಾರ್ಮಲಿ ನಿಮಗೆ ನಾನು ತೋರಿಸಿರೋ ಥರ ರೈಸ್ ಏನಾದರೂ ಕಟ್ಟಿದ್ರೆ ಮೇಲೆ ಎಕ್ಸ್ಟ್ರಾ ಕವರ್ ಕೂಡ ಕಟ್ ಮಾಡಿ ಇಟ್ಕೊಂಡಿರೋ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ರೆಡಿ ಮಾಡಿ ಇಟ್ಕೊಂಡು ಅವ್ರ ಊಟದ ಬಾಕ್ಸೆಲ್ಲ ಫಿಲ್ ಮಾಡಿ ಇನ್ನು ಅವರ ಊಟದ ಬ್ಯಾಗಿಗೆ ಎಲ್ಲನೂ ಕೂಡ ಅಂದರೆ ಎಕ್ಸ್ಟ್ರಾ ಸ್ವಲ್ಪ ಉಪ್ಪು ಮತ್ತು ಸೈಡಿಗೆ ಒಂದು ಸ್ವಲ್ಪ ನೆಂಚ್ಕೊಳ್ಳೋದಕ್ಕೆ ಸಾಂಬಾರು ಏನಾದ್ರು ಸಾಂಬಾರು ಜೊತೆಗೆ ಸೈಡ್ಸಿಗೆ ಚಕ್ಲಿ ಆ ಥರದ್ದು ಏನಾರು ಇದ್ದರೆ ಬಾಕ್ಸಿಗೆ ಹಾಕ್ಬಿಡ್ತೀನಿ, ಸಣ್ಣ ಸಣ್ಣದೊಂದು ಬಾಕ್ಸಿಗೆ. ನೋಡಿ ಈ ರೀತಿಯಾಗಿತ್ತು ಕಡಲೆಕಾಳು ಸಾಂಬಾರು, ತುಂಬ ಚೆನ್ನಾಗಿತ್ತು. ಸೊ ನಾನು ಸಾಂಬಾರು ಮಾಡುವಾಗ ವೀಡಿಯೋ ತೋ ಮಾಡಿಲ್ಲ, ಯಾಕೆಂದರೆ ನಾನು ಇದನ್ನು ಆಲ್ರೆಡಿ ತೋರಿಸಿದ್ದೀನಿ. ಸೊ ಹಂಗಾಗಿ ನಾನು ತೋರಿಸ್ಲಿಕ್ಕೆ ಹೋಗಿಲ್ಲ. ಸಾಂಬಾರು ಕೂಡ ಚೆನ್ನಾಗಾಗಿತ್ತು. ಇನ್ನು ಸಣ್ಣದೊಂದು ಪುಟಾಣಿ ಬಾಕ್ಸಿಗೆ ಸಾಂಬಾರು ಕೂಡ ಕಟ್ಟಿದೆ. ಹಾಗೆ ಇನ್ನೊಂದು ಸಣ್ಣದೊಂದು ಪ್ಲಾಸ್ಟಿಕ್ ಬಾ ಡಬ್ಬಿಗೆ ಚಟ್ನಿ ಕೂಡ ಕಟ್ಟಿದ್ದೆ. ಚಟ್ನಿ ಕೂಡ ತುಂಬಾ ಚೆನ್ನಾಗಾಗಿತ್ತು, ಶೇಂಗಾ ಬೀಜದ ಚಟ್ನಿ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ನಿಮಗೇನಾದರೂ ಆ ಥರ ಚಟ್ನಿ ತೋರಿಸ್ಬೇಕು, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಬೇಕು ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಚಟ್ನಿಗೆ ನಾನು ಏನು ಹಾಕಿ ಮಾಡ್ತೀನಿ ಅಂತೆಲ್ಲ ಹೇಳಿ ತೋರಿಸ್ತೀನಿ. ಇನ್ನು ಇಲ್ಲಿ ಸ್ವಲ್ಪ ಟೀಗೆ ಇಟ್ಕೊಂಡಿದ್ದೆ, ಯಾಕೋ ಟೀ ಕುಡಿಬೇಕು ಅನ್ನಿಸ್ತಾ ಇತ್ತು, ಸ್ವಲ್ಪ ಹಾಲಿತ್ತು. ಸೊ ಹಂಗಾಗಿ ಒಂದು ಕಡೆ ಟೀಗೆ ಇಟ್ಟಿದ್ದೆ. ಇನ್ನು ಇನ್ನೊಂದು ಮಾಮೂಲಿ ಆ ಕಡೆ ಇಡ್ಲಿನೇ ಇತ್ತು. ಸೊ ನನ್ನ ಹಸ್ಬೆಂಡಿಗೆ ಮೊದಲು ಕಟ್ಟಿ ಕಳಿಸ್ಬಿಟ್ಟು ಆಮೇಲೆ ಇನ್ನು ನನ್ನ ಮಗನ ಬಾಕ್ಸಿಗೆ ಹಾಕ್ತೀನಿ. ಮೊದಲು ನನ್ನ ಹಸ್ಬೆಂಡೇ ಹೋಗೋದು. ಸೊ ಅವರು ಬೆಳಗ್ಗೆ ಎಂಟು ಗಂಟೆಗೆ ಕರೆಕ್ಟಾಗಿ ಹೊರಡಬೇಕು. ಸೊ ಹಂಗಾಗಿ ಅವ್ರದ್ದೇ ಫಸ್ಟ್ ಇರೋದು. ಸೊ ಅವ್ರದ್ದು ಕಟ್ಟಿ ಇನ್ನು ನನ್ನ ಮಗ ಮಾಮೂಲಿ ಒಂಬತ್ತು ಒಂಬತ್ತು ಐದಕ್ಕಲ್ವ ಹೊರಡೋದು, ಅವನದು ಸ್ವಲ್ಪ ನಿಧಾನ ಆದರೂ ನಡೆಯುತ್ತೆ ಅಂತೇಳಿ ಮೊದಲು ಅವರನ್ನೇ ಬಾಕ್ಸೆಲ್ಲ ಪ್ರಿಪೇರ್ ಮಾಡಿ ಕಟ್ಟಿ ಕಳಿಸ್ಬಿಡ್ತೀನಿ. ಇನ್ನು ಅವ್ರ ಬಾಕ್ಸ್ನೆಲ್ಲನೂ ಕೂಡ ಬ್ಯಾಗಿಗೆ ಹಾಕ್ದೆ. ಸೊ ಈ ಥರದ್ದು ಇನ್ನೊಂದು ಬ್ಯಾಗ್ ತರಬೇಕು. ಇದನ್ನು ನಾನು ಬೆಂಗ್ಳೂರಿಗೆ ಹೋದಾಗ ನನ್ನ ಅಕ್ಕ ಕೊಟ್ಟಿದ್ಲು, ಸುಮಾರು ವರ್ಷವೇ ಬಾಳಿಕೆ ಬಂದಿದೆ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಬಟ್ ಮೇಲ್ಗಡೆ ಬಟ್ಟೆ ಎಲ್ಲ ಏನೂ ಆಗಿಲ್ಲ, ಒಳಗಡೆ ಪ್ಲಾಸ್ಟಿಕ್ ಹಾಕಿರ್ತಾರಲ್ಲ, ಸೊ ಅದು ಮಾತ್ರ ಸ್ವಲ್ಪ ಹಾಳಾಗಿದೆ. ಮೊನ್ನೆ ಹಂಗೂ ಎಕ್ಸಿಬಿಷನಲ್ಲಿ ಹಾಕಿದ್ರು, ತರೋಣ ಅಂದ್ಕೊಂಡೆ, ಈ ಬ್ಯಾಗ್ ಚೆನ್ನಾಗಿತ್ತಲ್ಲ, ಸೊ ಅದಕ್ಕೆ ಸುಮ್ಮನೆ ಹಾಕ್ಬೇಕಲ್ಲ ಅಂತೇಳಿ ಇನ್ನು ನಾನು ತೊಗೊಳಕ್ಕೆ ಹೋಗಲಿಲ್ಲ. ಇನ್ನು ನನ್ನ ಹಸ್ಬೆಂಡು ಡ್ಯೂಟಿಗೆ ಹೊರಟ್ರು. ಇನ್ನು ನನ್ನ ಮಗನಿಗೆ ಬಾಕ್ಸೆಲ್ಲ ಫಿಲ್ ಮಾಡಿ ಅವನೂ ಕೂಡ ಇನ್ನೇನು ಆಲ್ಮೋಸ್ಟ್ ಅಲ್ಲೂ ಡ್ರೆಸ್ಸೆಲ್ಲ ಹಾಕೊಂಡು ರೆಡಿಯಾಗಿದ್ದ. ಇನ್ನು ಅವನಿಗೆ ತಿಂಡಿ ಕೊಟ್ಟು ತಿಂಡಿ ತಿಂದ್ಕೊಂಡು ಅವನು ಕೂಡ ಇನ್ನೇನು ಹೊರಡ್ತಾನೆ. ಇನ್ನು ಹಾಗೇ ನನ್ನ ಅಕ್ಕ ಹಬ್ಬಕ್ಕೆ ಬಂದಾಗ ನನ್ನ ಮಗನಿಗೆ ಅಂತೇಳಿ ಸುಮಾರು ಟೀ ಶರ್ಟ್ಗಳು ತೊಗೊಂಬಂದಿದ್ದಾಳೆ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಆಗಲ್ಲ ಅಂದ್ಕೊತೀನಿ. ಸೊ ಹಂಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Love you all.